ಎಲ್ಲರಿಗೂ ನಮಸ್ಕಾರ. ಎಂ ಕೆ ಇಂದಿರಾ ಅವರ ಗೆಜ್ಜೆ ಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಚಂದ್ರ ಓದ್ತಾ ಕೂತಿರ್ತಾಳೆ. ಅವಳೀಗ ಇಂಟರ್ನ ವಿದ್ಯಾರ್ಥಿ, ಅಂದರೆ ಪಿ ಯು ಸಿ. ಅದರಲ್ಲಿ ಪಠ್ಯಪುಸ್ತಕವಾಗಿದ್ದಂತಹ ಯಶೋಧರ ಚರಿತ ಅನ್ನೋ ಒಂದು ಓದ್ತಾ ಇರ್ತಾಳೆ. ಅದನ್ನು ಎಷ್ಟು ಓದಿದ್ರೂ ಅವಳಿಗೆ ಯಾಕೋ ಸರಿಗೆ ಅರ್ಥನೇ ಆಗ್ತಾ ಇರೋದಿಲ್ಲ. ಅಷ್ಟೊತ್ತಾಗಲೇ ರಾತ್ರಿ ಹತ್ತು ಗಂಟೆ ಮೀರಿರುತ್ತೆ. ಅಲ್ಲ, ಆ ಕುರೂಪಿ ಮಾವುಟಿಗನನ್ನು ಯಾಕೆ ರಾಣಿ ಒಲಿತಾಳೆ? ಅವಳು ನೋಡಿದ್ರೆ ಸಕಲ ಐಶ್ವರ್ಯ ಇರೋವಳು, ಜೊತೆಗೆ ರೂಪಸಂಪನ್ನನಾದ ದೊರೆ ಕೂಡ ಪತಿಯಾಗಿದ್ದ. ಹಾಗಿದ್ದರೂ ಕೂಡ ಆ ಕುರೂಪಿಯಾದ ಮಾವುಟಿಗನನ್ನು ಅವಳು ಯಾಕೆ ಒಲಿಸ್ಕೊತಾಳೆ, ಯಾಕೆ ಒಲಿತಾಳೆ? ಆ ಕೊಳಕು ಕುರೂಪಿ ಜೊತೆಗೆ ಒಬ್ಬಳು ಸಾಮ್ರಾಜ್ಞಿ ಪ್ರಣಯ ಸಲ್ಲಪ ಮಾಡ್ತಾಳಲ್ಲ, ಥೂ, ಇವಳೆಂಥ ರಾಣಿ! ಎಲ್ಲ ಬಿಟ್ಟು ಇಂಥದನ್ನು ಯಾಕೆ ಪರೀಕ್ಷೆಗಿಟ್ಟಿದ್ದಾರೆ? ನಮ್ಮಂಥ ಚಿಕ್ಕ ಹುಡುಗರಿಗೆ ಏನು ಅರ್ಥ ಆಗುತ್ತೆ ಮಣ್ಣು ಅಂತ ಅಂದ್ಕೊಳ್ತಾಳೆ. ಜೊತೆಗೆ ಓದ್ತಾ ಓದ್ತಾ ಬೇಜಾರು ಅನಿಸುತ್ತೆ. ಜೋರ್ಕೆ ಬಂದು ಆಕಳಿಕೆ ಬರೋಕ್ಕೆ ಶುರು ಆಗುತ್ತೆ. ತಕ್ಷಣ ಪುಸ್ತಕವನ್ನು ಮುಚ್ಚಿ ದೀಪವನ್ನು ಆರಿಸಿ ಮಲ್ಕೊಳ್ತಾಳೆ. ಆ ದಿನ ಪುಟ್ಟಣ್ಣ ಶೆಟ್ಟರು ಬಂದಿರ್ತಾರೆ. ಅವರು ಬಂದಾಗ ಚಂದ್ರ ಕೋಣೆ ಬಾಗಿಲನ್ನು ತೆರೀತಿರೋದಿಲ್ಲ. ಅವರು ಊಟ ಮಾಡಿ ಮಹಡಿಗೆ ಹೋದ್ಮೇಲೆ ಇವಳು ಬಂದು ಊಟ ಮಾಡಿ ಮತ್ತೆ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕ್ಕೊಂಡು ಮಲ್ಕೊಳ್ತಾ ಇರ್ತಾಳೆ. ಈಗ ತಕ್ಷಣ ಅವಳಿಗೆ ಅವಳ ಅಮ್ಮನ ನೆನಪಾಗುತ್ತೆ. ಹಾಗೆ ಪುಟ್ಟಣ್ಣ ಶೆಟ್ಟರ ನೆನಪು ಕೂಡ ಬರುತ್ತೆ. ಅಲ್ಲ, ಅಮ್ಮ ಏನಂತ ನೋಡಿ ಮೆಚ್ಕೊಂಡಿದ್ದಾಳೆ ಈ ಮುದುಕನನ್ನು ಅಂತ ಅಂದ್ಕೊಳ್ತಾಳೆ. ಆತ ತನ್ನ ತಂದೆ ಅಲ್ಲ ಅನ್ನೋದು ಅವಳಿಗೆ ಯಾವತ್ತೂ ಗೊತ್ತಾಗಿ ಹೋಗಿರುತ್ತೆ. ಅಪ್ಪಾಜಿ ಅಂತ ಕರೆಯೋದನ್ನು ಕೂಡ ಅವಳು ಬಿಟ್ಟು ಬಿಟ್ಟಿರ್ತಾಳೆ. ಹಣ್ಣು ಹಣ್ಣು ಮೀಸೆಯ ಮುದುಕ ಈ ಪುಟ್ಟಣ್ಣ ಶೆಟ್ಟಿ, ಅಮ್ಮ ನೋಡಿದ್ರೆ ಅಷ್ಟು ಚೆನ್ನಾಗಿದ್ದಾಳೆ, ಅಮ್ಮನಿಗೆ ಅಸಹ್ಯ ಆಗಲ್ವ ಅವನು ನೋಡಿದ್ರೆ ಅಂತ ಅಂದ್ಕೊಳ್ತಾಳೆ. ಜೊತೆಗೆ ತನಗೆ ಗೊತ್ತಾಗತ್ತೆ, ಹಣ ತನ್ನ ಎತ್ತರಕ್ಕೂ ಹಣ ಸುರಿದಿದ್ದಾರೆ ಅವರು, ಮೈಸೂರಲ್ಲಿ ಮನೆ ಮಾಡಿಕೊಟ್ಟಿದ್ದಾರೆ, ಮೂಗೂರಲ್ಲಿ ಜಮೀನು, ತನ್ನ ತಾಯಿಗೆ ಹತ್ತು ಹದಿನೈದು ಸಾವಿರದ ಚಿನ್ನ, ಚರ ಆಸ್ತಿ, ಸ್ಥಿರ ಆಸ್ತಿ ಅಂತ ಹತ್ತು ಹತ್ತಿರ ಲಕ್ಷದವರೆಗೂ ಅಮ್ಮ ಅದನ್ನು ಸಂಪಾದನೆ ಮಾಡಿದ್ದಾಳೆ. ಅದು ತನ್ನ ಮೈಯನ್ನು ತೆತ್ತು. ಇನ್ನು ಅಜ್ಜಿಗೆ ಅದೆಷ್ಟು ಆಸೆ, ತನ್ನನ್ನು ಕೂಡ ಅದೇ ದಾರಿಗೆ ಎಳಿಬೇಕು ಅಂತ ಸಂಚು ಹಾಕ್ತಾ ಇದ್ದಾಳಲ್ಲ, ಹಾಕ್ತೀನಿ ಇವ್ರಿಗೆಲ್ಲ ಸರಿಯಾಗಿ ಪಂಗನಾಮ, ಥೂ, ಈ ಹಾಳು ಸೂಳೆಯ ಜನ್ಮ ಯಾರಿಗೆ ಬೇಕು ಅಂತ ಚಂದ್ರ ಯೋಚನೆ ಮಾಡ್ತಾಳೆ. ಮುಂದೆ ಬಿ ಎವರೆಗೂ ಓದ್ಬೋದು, ಮುಂದೇನು ಮಾಡ್ಬೋದು, ಅದಕ್ಕಿಂತ ಮಾಲಿ ಜೊತೆಗೆ ಎಮ್ ಬಿ ಬಿ ಎಸ್ಗೆ ಹೋದರೆ ಅಂತ ಅಂದ್ಕೊಳ್ತಾಳೆ. ಈ ವರ್ಷ ಒಂದು ಕಳೀಲಿ, ಆಮೇಲೆ ನೋಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ನಿಧಾನವಾಗಿ ಮಂಪರು ಹತ್ತುತ್ತೆ. ಎಂಟು ದಿನದಲ್ಲಿ ಎಂಟು ಬಣ್ಣ ಈ ಲಕ್ಷ್ಮಿಯ ಕತೆ ಹರಡಿರುತ್ತಲ್ಲೆಲ್ಲ. ಅಂದರೆ ಹಿಂದಿನ ದಿವಸ ಸತ್ತು ಹೋಗಿರ್ತಾಳಲ್ಲ, ಆ ಲಕ್ಷ್ಮಿಯ ಕತೆ ಎಲ್ಲ ಕಡೆಯೂ ಹರಡ್ಬಿಟ್ಟಿರುತ್ತೆ. ಕಾಲೇಜಿಂದ ಹಿಂತಿರುಗಿ ಬರುವಾಗ ಕೂಡ ಅದೇ ಸುದ್ದಿ ಮಾತಾಡ್ತಾ ಇರ್ತಾರೆ ಎಲ್ಲರೂ. ಇನ್ನು ಮಾಲತಿ ಚಂದ್ರ ಕೂಡ ಅದನ್ನೇ ಮಾತಾಡ್ಕೊಳ್ತಾ ಇರ್ತಾರೆ. ಆಗ ಚಂದ್ರ ಹೇಳ್ತಾಳೆ, ಅಲ್ಲ, ಈ ಥರ ಅವ್ಯವಸ್ಥೆ ಮಾಡ್ಕೊಳ್ಳೋಕ್ಕಿಂತ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡ್ಕೊಳ್ಳೋದು ಒಳ್ಳೇದಲ್ವೇನೆ ಅಂತ. ಆಗ ಮಾಲತಿ ಹೇಳ್ತಾಳೆ, ಹೌದು, ಎಲ್ಲರಿಗಿಂತ ಮೊದಲು ಈಗ ನಿನಗೆ ಮದುವೆ ಅವಶ್ಯಕತೆ ಇದೆ ಅಂತ ನಂಗೆ ಅನಿಸುತ್ತೆ, ನೀ ಏನಂತೀಯಾ ಅಂತ ಹೇಳಿದಾಗ, ಹೋಗೆ ನಾ ಏನೋ ಹೇಳಿದ್ರೆ ನೀನೇನೋ ಹೇಳ್ತಾ ಇದೀಯಾ ಅಂತ ಚಂದ್ರ ಅಂತಾಳೆ. ನಾನು ಹೇಳೋದನ್ನು ಸ್ವಲ್ಪ ಮನಸ್ಸಿಗೆ ತಗೋ ಮಗು, ನೀನು ಮೂರು ಹೊತ್ತು ಮದುವೆ ಮದುವೆ ಅಂತ ಇರ್ತೀಯಲ್ಲ ಅದಕ್ಕೆ ಹೇಳಿದೆ ಅಂಥೇಳಿ ಅವಳು ಛೇಡಿಸ್ತಾಳೆ. ಅಯ್ಯೋ ಏನೋ ಸದ್ಯ ಮಾತಿಗೆ ಹೇಳಿದ್ನಮ್ಮ, ನನ್ನನ್ನು ಮದುವೆ ಆಗೋದು ಯಾರು, ಮದುವೆ ಆಗೋರು ಯಾರು ನನ್ನ ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ ನನಗೋಸ್ಕರ ಅಂತ ಚಂದ್ರ ಹೇಳ್ತಾಳೆ. ಆಗ ಮಾಲತಿ ಹೇಳ್ತಾಳೆ, ಆ ಮಾತು ನಿಜ ಕಣಮ್ಮ, ನಿನ್ನ ಮದುವೆ ಆಗೋದು ಯಾರಿಗೂ ಬೇಡ, ಆದರೆ ನೀನು ಮಾತ್ರ ಎಲ್ಲರಿಗೂ ಬೇಕು ಅಂತ ಅಂದಾಗ ಚಂದ್ರನಿಗೆ ಸಿಟ್ಟು ಬರುತ್ತೆ. ಕಟಕಟ ಅಂತ ಹಲ್ಲು ಕಡಿತಾಳೆ, ಮುಖವೆಲ್ಲ ದುಮುಗುಟ್ಟುತ್ತೆ. ಒಂದು ಸಲ ಅಬ್ಬರಿಸ್ಬಿಡ್ತಾಳೆ, ಹ್ಞೂ ಬೇಕಾಗದೆ ಏನು, ನಾ ಏನು ಬಿಟ್ಟು ಬಿದ್ದು ಹೋಗಿದ್ದೀನ ಬೇಕಂದವ್ರಿಗೆಲ್ಲ ಸಿಕ್ಕೋಕೆ ಅಂತ ಅಂದಾಗ ಮಾಲತಿ ನಿರಾಳವಾಗಿ ಉತ್ತರ ಕೊಡ್ತಾಳೆ, ನೀನು ಬಿಟ್ಟು ಸಿಕ್ಕೋಲ್ಲ ಅನ್ನೋದು ಎಲ್ಲರಿಗೂ ಗೊತ್ತು ಕಣೆ, ನಿನ್ನ ಬೆಲೆ ಏನು ಅಂತಲೂ ಎಲ್ಲರಿಗೂ ಗೊತ್ತು, ಹಾಗಾಗಿ ಯಾರು ನಿನ್ನ ತಂಟೆಗೆ ಬರಲ್ಲ ಅಂತ ಹೇಳಿದಾಗ ಅಷ್ಟೇ ಬೇಗ ತಣ್ಣಗಾಗ್ತಾಳೆ ಚಂದ್ರ. ಹ್ಞೂ ಹೌದು ಅಂತ ಹೇಳ್ತಾಳೆ. ಆಮೇಲೆ ನಿನ್ನ ತಂಟೆಗೆ ಯಾರಾದರೂ ಬಂದಿದ್ದಾರಾ ಅಂತ ಮಾಲತಿನ ಕೇಳಿದಾಗ ಇಲ್ಲ ಅಂತ ಮಾಲತಿ ತಲೆ ಅಲ್ಲಾಡಿಸ್ತಾಳೆ. ಆಗ ಅವಳು ಹೇಳ್ತಾಳೆ, ನನ್ನ ಸುದ್ದಿಗೂ ಯಾರೂ ಬರೋಲ್ಲ ಕಣೆ, ಅದು ಅಲ್ಲದೆ ನನ್ನ ಹೆಣ್ಣು ಅಂತ ಯಾರೂ ಕೂಡ ತಿಳ್ಕೊಂಡು ಇಲ್ಲ ಅನಿಸುತ್ತೆ. ನಾನು ಎಮ್ ಬಿ ಬಿ ಎಸ್ ಓದಿದ ಮೇಲೆ ಅಲ್ಲೇ ಯಾರಾದರೂ ಮೆಡಿಕಲ್ ಸ್ಟೂಡೆಂಟ್ನ ಸ್ಟೂಡೆಂಟನ್ನು ಲವ್ ಮಾಡಿ ಮ್ಯಾರೇಜ್ ಮಾಡ್ಕೊಳ್ತೀನಿ, ಇದಕ್ಕೆಲ್ಲ ಇನ್ನು ಐದಾರು ವರ್ಷ ಟೈಮ್ ಇದೆ, ಸದ್ಯಕ್ಕಂತೂ ನಾನೀಗ ಗಂಡಿನ ಥರನೇ ಇದ್ದೀನಿ ಅಂತ ಮಾಲತಿ ಹೇಳ್ತಾಳೆ. ಅವಳ ಮಾತಿಗೆ ಚಂದ್ರುಗೆ ನಗು ಬರುತ್ತೆ. ಹಾಗಾದರೆ ನಾಳೆಯಿಂದ ನಾನು ನಿನ್ನ ಜೊತೆಗೆ ಬರಲ್ಲಮ್ಮ, ನಾನು ಗಂಡಸ್ರ ಜೊತೆಗೆ ಹೋಗೋದಿಲ್ಲ ಅಂತ ಹೇಳ್ತಾಳೆ. ಆಗ ಮಾಲತಿ ಹೇಳ್ತಾಳೆ, ಅಯ್ಯೋ ನೀನು ನನಗೆ ಬಹಳ ಪ್ರೀತಿ ಪಾತ್ರಳಾದ ಹುಡುಗಿ, ನೀನು ನನ್ನ ಬಗೆಗೆ ಅಷ್ಟೊಂದು ನಿಷ್ಠುರಳಾದರೆ ನಾನು ಏನು ಮಾಡಬೇಕು, ನಾನು ಕೂಡ ವಿಷ ತಿಂದು ಪ್ರಾಣ ಬಿಟ್ಬಿಡ್ತೀನಿ ಅಂತ ಹೇಳ್ತಾಳೆ. ಆಗ ಚಂದ್ರ ಅವಳ ಕಿವಿಯನ್ನು ಹಿಂಡ್ತಾಳೆ, ಅವ್ರ ಮನೆ ಹತ್ತಿರ ಅವಳನ್ನು ತಿರುಗಿಸ್ತಾಳೆ. ಹಾಗೆ ಮಾಡು, ಈಗ ಸದ್ಯಕ್ಕೆ ನೀನೇ ನನಗೆ ಪ್ರಿಯತಮ, ಅಲ್ಲಿ ನೋಡು ನಿನ್ನ ಮನೆ ಬಂತು, ಈಗ ಸದ್ಯಕ್ಕೆ ಪ್ರಾಣ ಬಿಟ್ಟು ನಾಳೆ ಕಾಲೇಜಿನ ಹೊತ್ತಿಗೆ ಬರುವಂತೆ ಅಂತ ಹೇಳಿದಾಗ ಓಕೆ ಅಂತೇಳಿಬಿಟ್ಟು ಮಾಲತಿ ಓಡಿ ಹೋಗ್ತಾಳೆ. ಇನ್ನು ಚಂದ್ರ ಮನೆ ಒಳಗೆ ಬರ್ತಾಳೆ. ಎದುರುಗಡೆನೆ ಸಂಗವ್ವನ ಅಕ್ಕ ಬಸವ್ವ ಇರ್ತಾಳೆ, ಮತ್ತು ಅವಳ ಮಗಳು ಸರ್ವಮಂಗಳ ಕೂಡ ಇರ್ತಾಳೆ. ಅವಳು ನೋಡಿದ ತಕ್ಷಣ ಇವಳಿಗೆ ತಲೆಯೆಲ್ಲ ಚಿಟುಗುಟ್ಟಕ್ಕೆ ಶುರುವಾಗುತ್ತೆ. ಸರ್ವಮಂಗಳ ನಗ್ತಾ ನಗ್ತಾ ಎದ್ದು ಬಂದು ಚಂದ್ರಳನ್ನು ಮಾತಾಡ್ಸೋಕ್ಕೆ ಬರ್ತಾಳೆ. ಎಷ್ಟು ಚೆನ್ನಾಗಾಗಿದೆಯಲ್ಲ ಚಂದ್ರು, ಎಷ್ಟು ಉದ್ದನೂ ಆಗ್ಬಿಟ್ಟಿದ್ಯಾ, ಕಾಲೇಜ್ಗೆ ಹೋಗ್ತಾ ಇದೀಯಂತೆ ಅಂತ ಕೇಳಿದಾಗ ಬಸವ್ವ ಹೇಳ್ತಾಳೆ, ಏ ಇರೇ ಸರ್ವಮಂಗಳ, ಇನ್ನೂ ಹೊಸ್ಲತ್ರನೇ ಬಂದಿಲ್ಲ ಅವಳು, ಎಷ್ಟು ಮಾತಾಡಿಸ್ತೀಯ ಚಂದ್ರಿ, ಕಾಲು ತೊಳೆದು ತಿಂಡಿ ಪಂಡಿ ತಿನ್ಕೊಂಡು ಬಾಮ್ಮ, ಸ್ವಲ್ಪ ಮಾತಾಡೋಣ ಅಂತ ಹೇಳಿದಾಗ ತಕ್ಷಣ ಚಂದ್ರಿಗೆ ಗೊತ್ತಾಗುತ್ತೆ ಇದೇನೋ ಸಹಜವಾದ ಮಾತಲ್ಲ ಅಂತ ಹೇಳಿಬಿಟ್ಟು, ಆಯಿತು ಬರ್ತೀನಿ ಇರು ಮಂಗಳ ಅಂತ ಹೇಳಿಬಿಟ್ಟು ತನ್ನ ಕೋಣೆಗೆ ಹೋಗ್ತಾಳೆ. ಕಾಲು ತೊಳೆದು ಹೊರಗ ಹೊರಗಡೆಗೆ ಬಂದಾಗ ಕೂತ್ಕೊಳ್ಳೋಕ್ಕೆ ಮಣೆ, ನೀರು, ತಟ್ಟೆ ತುಂಬ ತಿಂಡಿ ಎಲ್ಲವನ್ನು ಮಂಗಳ ಸಿದ್ಧ ಮಾಡಿರ್ತಾಳೆ. ಆವತ್ತು ಶೆಟ್ರು ಬಂದಿರೋದಿಲ್ಲ, ಹಾಗಾಗಿ ಹೆಂಗಸರಿಗೆಲ್ಲ ಹರಟೆ ಕೊಚ್ಚೋಕ್ಕೆ ಆರಾಮಾಗತ್ತೆ. ಬಸವ್ವ ಅವಳು ತಂದಿದ್ದಂತಹ ಅಲಸಂದೆ ವಡೆ, ಕಜ್ಜಾಯ ಜೊತೆಗೆ ಸಂಗವನು ಮಾಡಿದ್ದ ಕಡುಬು, ಕಾಫಿ ಎಲ್ಲವನ್ನು ಕೊಡ್ತಾಳೆ. ಸರ್ವಮಂಗಳ ಬಂದು ಚಂದ್ರಿ ಪಕ್ಕದಲ್ಲಿ ಕೂತ್ಕೊಂಡು ಉಪಚಾರ ಮಾಡೋಕ್ಕೆ ಶುರು ಮಾಡ್ತಾಳೆ. ಇವಳು ಚಂದ್ರಿಗಿಂತ ಒಂದು ಮೂರು ವರ್ಷ ಮಾತ್ರ ದೊಡ್ಡವಳಾಗಿರ್ತಾಳೆ. ಇವಳು ಕೂಡ ಬಸಮ್ಮಂಗೆ ಸಾಕು ಮಗಳಾಗಿರ್ತಾಳೆ. ಬಸಮ್ಮ ಅವಳಿಗಾಗಲೇ ಒಬ್ಬ ಸಾಹುಕಾರನನ್ನು ಗಂಟು ಹಾಕಿ ನಾಲ್ಕು ವರ್ಷ ಆಗೋಗಿರುತ್ತೆ. ಅವಳಿಗೆ ಗೆಜ್ಜೆ ಪೂಜೆ ಆದಮೇಲೆ ಚಂದ್ರ ಅವಳನ್ನು ನೋಡೇ ಇರೋದಿಲ್ಲ. ಈ ನಾಲ್ಕು ವರ್ಷದಲ್ಲಿ ಅವಳು ಕೂಡ ತುಂಬ ಬದಲಾಗಿದ್ದಾಳ ಅಂತ ಚಂದ್ರನಿಗೆ ಅನಿಸುತ್ತೆ. ಈ ಜೀವನ ಅವಳಿಗೆ ತುಂಬ ಅಂಟ್ಕೊಂಡಿದೆ, ಹೊಂದ್ಕೊಂಡ್ಬಿಟ್ಟಿದ್ದಾಳೆ ಇವಳು ಅಂತ ಚಂದ್ರ ಅಂದ್ಕೊಳ್ತಾಳೆ. ಮಂಗಳನ ಮುಖವನ್ನೇ ನೋಡ್ತಾ ಅದನ್ನು ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಮಂಗಳ ಕೇಳ್ತಾಳೆ, ಚಂದ್ರಿ ಯಾಕೆ ಏನು ಒಡವೆ ಇಟ್ಕೊಂಡಿಲ್ಲ ನೀನು ಅಂತ ಹೇಳಿದಾಗ ಎಲ್ಲರಿಗೂ ಹೇಳಿದ ಉತ್ತರವನ್ನೇ ಅವಳಿಗೂ ಅವಳಿಗೂ ಕೂಡ ಕೊಡ್ತಾಳೆ. ನೀನು ತುಂಬ ದಪ್ಪ ಆಗಿದೆಯಾ ಮಂಗಳ ಮೊದಲಿಗಿಂತ ಅಂತ ಚಂದ್ರಿ ಹೇಳಿದಾಗ ತನ್ನ ಮೈಯನ್ನು ತಾನೇ ಸರ್ವಮಂಗಳ ನೋಡ್ಕೊಳ್ತಾಳೆ. ಜೊತೆಗೆ ಅವಳು ಕೇಳ್ತಾಳೆ, ನೀನು ಯಾಕೆ ಇಷ್ಟೊಂದು ತೆಳ್ಳಗಾಗಿದೆಯಾ, ನೀನು ಏನು ಓದಿ ಓದಿ ಹೊಟ್ಟೆ ತುಂಬಿಸ್ಕೊತೀಯಮ್ಮ ಅಂತ ಹೇಳಿದಾಗ, ಇನ್ನೊಂದು ಎರಡು ವರ್ಷ ಹೋದರೆ ನಾನು ನಿನ್ನ ಹಾಗೆ ಆಗ್ತೀನಿ ಬಿಡು, ಅದೆಲ್ಲ ಏನು ದೊಡ್ಡ ಸಂಗತಿ, ಸುಮ್ಮನೆ ಮೈ ತುಂಬ ಮಾಂಸ ಬೆಳೆಸ್ಕೊಂಡು ಏನಾಗಬೇಕು, ಓಡಾಡೋಷ್ಟು ಶಕ್ತಿ ಇದ್ದರೆ ಸಾಲದ ಅಂತ ಚಂದ್ರ ಹೇಳ್ತಾಳೆ. ಆಗ ಮಂಗಳ ಹೇಳ್ತಾಳೆ, ಇದೇನು ಚಂದ್ರ ಇಷ್ಟೊಂದು ವೈರಾಗ್ಯ ಥರ ಮಾತಾಡ್ತಿದ್ಯಾ, ನೀನು ದಪ್ಪವಾಗಿ ಚೆನ್ನಾಗಿರೋದು ನಿನಗೆ ಬೇಡದೇ ಇದ್ದರೂ ಕೂಡ ನಿನ್ನನ್ನು ಹುಡುಕೊಂಡು ಬರೋರ್ಗಾದರೂ ಬೇಕಲ್ಲ ಅಂತ ಹೇಳಿದಾಗ ಚಂದ್ರಂಗೆ ಸಿಟ್ಟು ಬರುತ್ತೆ. ಏ ಅದೆಲ್ಲ ಮಾತು ತೆಗೆದುಬಿಡು, ಆ ಥರ ಮಾತೆಲ್ಲ ಆಡಬೇಡ, ನೀವೆಲ್ಲ ಯಾವಾಗ ಬಂದ್ರಿ, ಇದ್ದಕ್ಕಿದ್ದ ಹಾಗೆ ಇಲ್ಲಿಗೆ ಯಾಕೆ ಬಂದ್ರಿ ಅಂತ ಕೇಳಿದಾಗ ಮಂಗಳ ನಗ್ತಾಳೆ, ಸುಮ್ಮನೆ ಬಂದ್ವಿ ಕಣೆ, ಬರಬಾರ್ದೇನೋ, ನಿಮ್ಮನ್ನೆಲ್ಲ ನೋಡಿ ಎಷ್ಟು ದಿನ ಆಯ್ತಲ್ವಾ, ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಹೇಳ್ತಾಳೆ. ಆದರೆ ಈ ಮಾತು ಸುಳ್ಳು ಅನ್ನೋದು ಚಂದ್ರಿಗೆ ತಕ್ಷಣ ಗೊತ್ತಾಗುತ್ತೆ. ಬಸವ್ವ ಅಪರ್ಣ ಕಲಕಲ ಕಲ ಮಾತಾಡ್ತಾ ಇರ್ತಾರೆ. ಚಂದ್ರ ಇನ್ನೊಂದು ಸತಿ ಮಂಗಳನ್ನ ನೋಡ್ತಾಳೆ. ಕುತ್ತಿಗೆ ತುಂಬ ಸರಗಳು, ಕೈ ತುಂಬ ಹರಳಿನ ಚಿನ್ನದ ಬಳೆಗಳು, ಚಿನ್ನದ ಗೆಜ್ಜೆಯ ಡಾಬು, ಸಣ್ಣ ಅಂಚಿನ ಬಣ್ಣದ ರೇಷ್ಮೆ ಸೀರೆ, ಕಿವಿ ಮೂಗು ಎಲ್ಲ ಕಡೆಯೂ ಆಭರಣಗಳು ಹೊಳಿತಾ ಇರುತ್ತೆ. ಹಳ್ಳಿಯಲ್ಲಿ ಸೂಳೆಗಳ ಅಲಂಕಾರ ಇದೆ ಅಂತ ಚಂದ್ರಂಗೆ ತಕ್ಷಣ ಅನಿಸುತ್ತೆ. ಯಾರೋ ಒಬ್ಬ ಭಾರಿ ಕುಳುವನ್ನೇ ಸಿಕ್ಕಿರಬೇಕು ಅಂತ ಕಾಣುತ್ತೆ ಅಂತ ಕೂಡ ಅವಳು ಅರ್ಥ ಮಾಡ್ಕೊತಾಳೆ. ಇದನ್ನು ನೆನೆಸ್ಕೊಂಡ ತಕ್ಷಣ ಅವಳಿಗೆ ಮೈಯೆಲ್ಲ ಜುಮ್ಮನ್ನಕ್ಕೆ ಶುರು ಆಗಿಬಿಡುತ್ತೆ. ಮಂಗಳ, ನನಗೆ ಓದೋದು ತುಂಬ ಇದೆ ಕಣೆ, ಏನೋ ಅಂದ್ಕೋಬೇಡ ಅಂತ ಹೇಳಿಬಿಟ್ಟು ಚಂದ್ರ ಕಾಫಿ ಕುಡಿದ್ಬಿಟ್ಟು ತನ್ನ ಕೋಣೆಗೆ ಹೊರಟೋಗ್ತಾಳೆ. ಅವಳು ಕಾಲೇಜ್ಗೆ ಹೋಗಿ ಮನೆಗೆ ಬರೋಷ್ಟರಲ್ಲಿ ಏನೇನೋ ಮಸಲತ್ತು ನಡೆಯುತ್ತೆ ಅನ್ನೋದು ಚಂದ್ರಳಂಗೆ ಚೆನ್ನಾಗಿ ಗೊತ್ತಿರುತ್ತೆ.
ಇನ್ನು ಮುಂದಕ್ಕೆ ನಾಲ್ಕು ದಿನ ಕೂಡ ಠಿಕಾಣಿ ಅಲ್ಲೇ ಹಾಕಿರ್ತಾಳೆ ಬಸಮ್ಮ. ಹಿಡಿದ ಸಾಹುಕಾರನಿಂದ ಸರ್ವಮಂಗಳಿಗೆ ಮೈಸೂರಲ್ಲಿ ಒಂದು ಮನೆ ತೆಗೆಸ್ಕೊಟ್ಬಿಟ್ಟು ಅಲ್ಲೇ ನೆಲೆಸೋ ಯೋಚನೆ ಮೊದಲನೇದು ಅವಳದು. ಎರಡನೇದು, ಅಪರ್ಣ ಸ್ವಲ್ಪ ಗಟ್ಟಿಮುಟ್ಟಾಗಿರುವಾಗಲೇ ಚಂದ್ರಿಗೆ ಒಂದು ಖಾಯಂ ಕುಳುವನ್ನು ಒದಗಿಸ್ತಕ್ಕಂತಹ ಸೂಚನೆ. ಮಂಗಳ ಮಾತಲ್ಲಿ ಎರಡರ ಅರ್ಥರಾರ್ಥವನ್ನು ಕೂಡ ಚಂದ್ರ ಕಂಡಿಡ್ಕೊತಾಳೆ. ಅಯ್ಯೋ, ಇವ್ರಿಗೆಲ್ಲ ದುಡ್ಡಿನ ದೆವ್ವ ಹಿಡಿದು ಬಿಟ್ಟಿದೆಯಲ್ಲಪ್ಪ ಅಂತ ಹಲ್ಲು ಮಸೀತಾಳೆ. ಯಾಕೆ ಅಂತಲೇ ಅವಳಿಗೆ ಗೊತ್ತಿಲ್ಲ. ಅವರು ತನ್ನ ಮನೇಲಿರೋದು ಬೇಡ ಅಂತ ಅವಳಿಗೆ ಅನ್ನಿಸ್ತಿರುತ್ತೆ. ಹಾಗೆ ನಾಲ್ಕು ದಿನ ಕಳೆಯುತ್ತೆ. ಆಮೇಲೆ ತಾಯಿ ಮಕ್ಕಳು ಹೊರಡ್ತಾರೆ. ಸದ್ಯ ಪೀಡೆಗಳು ಹೊರಟುವು ಅಂತ ಚಂದ್ರ ಅಂದ್ಕೊಳ್ತಾಳೆ. ಇನ್ನು ಪರೀಕ್ಷೆಗಳು ಹತ್ತಿರ ಬಂದಿರೋದ್ರಿಂದ ಹುಡುಗ ಹುಡುಗಿಯರಿಗೆ ಬೇರೆ ಯೋಚನೆ ಮಾಡೋಕ್ಕೆ ಸಮಯ ಇರೋದಿಲ್ಲ. ಹಾಗೆ ಇವಳು ಕೂಡ ಓದಿನ ಕಡೆ ಗಮನ ಕೊಡ್ತಾಳೆ. ಪರೀಕ್ಷೆ ಕಳೆದು ರಜೆ ಬರೋ ಹೊತ್ತಿಗೆ ಚಂದ್ರಳಿಗೆ ಕಣ್ಣುಗಳು ಗುಳಿ ಬಿದ್ದಂಗೆ ಆಗಿರುತ್ತೆ. ನಾಲ್ಕು ದಿನ ಚೆನ್ನಾಗಿ ಮಲಗಿಬಿಡ್ತೀನಿ ಅಂತ ಅಮ್ಮಂಗೆ ಹೇಳಿಬಿಟ್ಟು ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಆಮೇಲೆ ಸುಧಾರಿಸ್ಕೊಳ್ತಾಳೆ. ಮಗಳು ಸಂತೋಷವಾಗಿರೋ ಸಮಯದಲ್ಲಿ ತಾಯಿಗೆ ಚಿಂತೆ ಶುರುವಾಗುತ್ತೆ. ಏಕೆಂದರೆ ಸುಮಾರು ಒಂದು ತಿಂಗಳಿಂದ ಪುಟ್ಟಣ್ಣ ಶೆಟ್ಟರು ಕಾಯಿಲೆ ಬಿದ್ದಿರ್ತಾರೆ, ಅಪರ್ಣನ ಮನೆಗೆ ಬಂದಿರೋದಿಲ್ಲ. ವಾತ ರೋಗ ಬಂದುಬಿಟ್ಟು ಅವ್ರಿಗೆ ಮೈ ಕೈಯೆಲ್ಲ ಊದಿ ಮಲ್ಕೊಂಡಿಲ್ಲ, ಮಲಗಿದ ಜಾಗದಿಂದ ಏಳೋಕ್ಕೂ ಕೂಡ ಆಗದಂಥ ಪರಿಸ್ಥಿತಿಯಲ್ಲಿ ಅವರು ಇರ್ತಾರೆ. ಅವ್ರ ಕಾಯಿಲೆಯ ಸಂಗತಿ ಒಂದು ಕಾರ್ಡಲ್ಲಿ ಅವರು ಬರೆದು ಪೋಸ್ಟಲ್ಲಿ ಕಳಿಸಿರ್ತಾರೆ. ಈ ಅಪರ್ಣ ಸೂಳೆ ಆಗಿದ್ದರೂ ಕೂಡ ಹದಿನಾಲ್ಕು ವರ್ಷಗಳಿಂದ ತನ್ನನ್ನು ಒಂದೇ ಬಗೆಯಿಂದ ಪ್ರೇಮದಿಂದ ನಡೆಸ್ಕೊಂಡ ಶೆಟ್ಟರ ಬಗ್ಗೆ ಅವಳಿಗೆ ಬಹಳ ಕೃತಜ್ಞತೆ ಇರುತ್ತೆ. ಚರಸ್ಥಿರ ಆಸ್ತಿಗಳು ಮಾಡಿರೋದಲ್ಲದೆ ಪ್ರತಿ ತಿಂಗಳು ಕೂಡ ಅವಳ ಜೀವನಾಂಶಕ್ಕೆ ಅಂದ್ಬಿಟ್ಟು ಇನ್ನೂರು ರೂಪಾಯಿ ಸಂಬಳದ ಥರ ಬರ್ತಾ ಇರುತ್ತೆ. ಶೆಟ್ಟರು ತಾವು ಕಾಯಿಲೆ ಮಲಗಿದ್ರೂ ಕೂಡ ತಮ್ಮ ಒಬ್ಬ ಆತ್ಮೀಯರ ಜೊತೆಗೆ ಆ ಹಣವನ್ನು ಅಪರ್ಣೆಗೆ ಕಳಿಸ್ತಾ ಇರ್ತಾರೆ. ಬೇರೆಯವ್ರ ಮುಖಾಂತರ ಬಂದ ಈ ಹಣ ತಗೊಳ್ಳುವಾಗ ಅಪರ್ಣೆಗೆ ಹೃದಯ ಕೈ ಎರಡು ನಡುಗತ್ತೆ. ಅವಳ ಹೃದಯ ಕೈಗಳ ಜೊತೆಗೆ ಅವಳ ಬದುಕಿನ ಅಡಿಗಲ್ಲು ಕೂಡ ಅಲ್ಲಾಡ್ತಾ ಇದೆಯಾ ಅಂತ ಅನಿಸುತ್ತೆ. ಇನ್ಮೇಲೆ ನೀವು ಹಣ ತರಬೇಡಿ ಅಂತ ಹೇಳಬೇಕು ಅಂತ ಅವಳ ಬಾಯಿ ತೊದಲುತ್ತೆ. ಆದರೆ ಅವಳಿಂದ ಅದು ಸಾಧ್ಯ ಆಗೋದಿಲ್ಲ. ಅವರು ಕೊಟ್ಟಂತಹ ನೂರರ ಎರಡು ನೋಟುಗಳನ್ನ ತಾಯಿ ಕಡೆಗೆ ಎಸಿತಾಳೆ. ದಡ ದಡ ಅಂತ ಮಹಡಿಯನ್ನು ಹತ್ತಿ ಮಂಚದ ಮೇಲೆ ಮಲ್ಕೊಂಡು ಮನಸಾರೆ ಅಳ್ತಾಳೆ. ಇನ್ನು ಆ ಬಂದಿದ್ದಂತಹ ವ್ಯಕ್ತಿ ಜೊತೆಗೆ ಸಂಗವ್ವ ಅರ್ಧ ಗಂಟೆ ಮಾತಾಡ್ತಾಳೆ, ಯಥೇಚ್ಛವಾಗಿ ಬೈತಾಳೆ. ಬಂದಾತ ಅಪರ್ಣೆ ಹತ್ರ ಏನಾದರೂ ಮಾತಾಡಬೇಕು ಅಂತ ನಿರೀಕ್ಷೆ ಮಾಡ್ತಾನೆ, ಆದರೆ ಅವಳು ಕೆಳಗಿಳಿದು ಬರೋದೇ ಇಲ್ಲ. ಮರು ತಿಂಗಳಿಗೆ ಆ ಕಂತು ಬರಬೇಕಲ್ಲ, ಅಂದರೆ ಮಾಮೂಲು ಇನ್ನೂರು ರೂಪಾಯಿ, ಅದರ ಬದಲಿಗೆ ಪುಟ್ಟಣ್ಣ ಶೆಟ್ಟರ ನಿಧನ ವಾರ್ತೆ ಕೂಡ ಬರುತ್ತೆ. ಅಲ್ಲಿಗೆ ಅವನು ಸತ್ತು ಹೋಗಿರ್ತಾನೆ. ಇಷ್ಟು ದಿನ ಇವರ ಜೀವನಕ್ಕೆ ಆಧಾರವಾಗಿದ್ದಂತಹ ಆ ವ್ಯಕ್ತಿ ಸತ್ತು ಹೋಗಿರ್ತಾನೆ. ಆ ಸುದ್ದಿ ಬಂದು ಇವರನ್ನು ಮುಟ್ಟುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.